ಸೂರ್ಯವಂಶ ಸಿನಿಮಾದ ಬಾಲನಟನಾಗಿ ಅಭಿನಯ ಮಾಡ್ತಿರುವಂಥ ಅದ್ಭುತವಾದ ಕಲಾವಿದ ಇದೀಗ ಇಂದು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆದರೆ ಏನಾಗಿದೆ ಅವರಿಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸಿನಿಮಾ ರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಅತಿ ದೊಡ್ಡ ಹೆಸರು ಮಾಡಿದಂಥ ಸೂರ್ಯವಂಶದ ಸಿನಿಮಾದ ಬಾಲ ಕಲಾವಿದ ಇದೀಗ ನೆನಪಾಗಿ ಉಳಿದಿರೋದು ಮಾತ್ರ ನಿಜಕ್ಕೂ ಕೂಡ ನೋವಿನ ಸುದ್ದಿ. ಇತ್ತೀಚೆಗೆ ಒಂದು ಯೂಟ್ಯೂಬ್ನಲ್ಲಿ ಬೆಂಗಳೂರಿನಲ್ಲಿ ಒಂದು ಮಾಲ್ನಲ್ಲಿ ಸಿನಿಮಾ ನೋಡೋಕ್ಕೆ ಅಂತ ಬಂದಿದ್ರು. ಯಾರೊಬ್ಬರು ಅದನ್ನು ಕರೆಕ್ಟಾಗಿ ಗುರುತಿಸಿದ್ರು. ನೀವು ಸೂರ್ಯವಂಶ ಸಿನಿಮಾದಲ್ಲಿ ಅಭಿನಯ ಮಾಡಿರೋ ವಿಷ್ಣುವರ್ಧನ್ ಸರ್ ಅವರ ಮಗ ಅಲ್ವಾ ಅಂತ ಕೂಡ ಕೇಳಿದ್ರು. ಹೌದು, ನಾನೇ ಅಂತ ಹೇಳಿ ಆ ಸಂದರ್ಭ ಮಾತಾಡಿದರು. ಈಗ ಅಮೆರಿಕಾದಲ್ಲಿ ನಾನು ಸಾಫ್ಟ್ವೇರ್ ಕೆಲಸವನ್ನು ಮಾಡಿಕೊಂಡು ಇದ್ದೇನೆ ಅಂತ ಹೇಳ್ತಾರೆ. ನಂತರ ನೀವು ಸಿನಿಮಾದಲ್ಲಿ ಯಾಕೆ ದೂರ ಆಗ್ಬಿಟ್ಟಿದ್ದು, ಯಾವ ಸಿನಿಮಾಗಳು ಮುಂದೆ ಮಾಡಲೇ ಇಲ್ವಾ ಅಂತಲೂ ಕೂಡ ಕೇಳಿದ್ರು. ಸಿನಿಮಾದಲ್ಲಿ ಅಂದುಕೊಂಡ ಮಟ್ಟ ಮೇಲೆ ಅವಕಾಶಗಳೇನು ಸಿಗಲಿಲ್ಲ. ಆದರೆ ನಾನು ಓದಿನ ಕಡೆ ಹೆಚ್ಚು ಒಲವು ಕೊಟ್ಟೆ. ಅದರ ಪರಿಣಾಮವಾಗಿ ಇಂದು ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿದ್ದೇನೆ. ಮತ್ತು ಸಿನಿಮಾ ರಂಗದಲ್ಲಿ ಯಾವ ಟಚ್ಚು ಸಹ ಇವತ್ತಿಗೂ ಸಹ ನನಗೆ ಇಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇವತ್ತಿಗೂ ನನ್ನ ಸಿನಿಮಾವನ್ನು ನಾನು ಕೆಲವು ಸರಿ ಉದಯ ಟಿ ವಿಲಿ ಹಾಕಿರೋದನ್ನು ನಾನು ನೋಡ್ತಿರ್ತೀನಿ. ಆಗ ನೋಡಿದಾಗ ವಿಷ್ಣುವರ್ಧನ್ ಸರ್ ಅವರ ಮಗನ ಪಾತ್ರದಲ್ಲಿ ಮಾಡಿದಾಗ ವಿಷ್ಣುವರ್ಧನ್ ಸರ್ ನೆನಪಿಸ್ಕೊಂಡು ತುಂಬಾ ಕಣ್ಣೀರು ಸಹ ಬರುತ್ತೆ, ತುಂಬಾ ಭಾವನಾತ್ಮಕವಾಗಿ ಆಗ್ತೇನೆ ಆ ಸಂದರ್ಭದಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಹೀಗಾಗಿ ಚಿತ್ರರಂಗದಲ್ಲಿ ಬಾಲಕಲಾವಿದ ಅಭಿನಯ ಮಾಡಿದ ಬಾಲಕಲಾವಿದ ಇನ್ನಿಲ್ಲವಾಗಿ ಇಪ್ಪತ್ತೈದು ವರ್ಷಗಳೇ ಆಗಿ ಹೋಯಿತು.